ಮೆಚ್ಚಿ ಅವರು ನನಗೆ ಎರಡು ವರಗಳನ್ನು ಕೊಟ್ಟಿದ್ದರು. ಅವುಗಳನ್ನೇ ಈಗ ನಡೆಸಿಕೊಡಬೇಕೆಂದು ಕೇಳಿಕೊಂಡ್ರುವೇನು.
ಏನೆಂಬುದಾಗಿ ತಾಯಿ?
ನನ್ನ ಮೊದಲನೇ ವರಕ್ಕೆ ಈಗ ನಿನಗೆ ನಿಶ್ಚಿತವಾಗಿರೋ ಪಟ್ಟಾಭಿಷೇಕವನ್ನು ತಪ್ಪಿಸಿ ನನ್ನ ಮಗನಾದ ಭರತನಿಗೆ ಪಟ್ಟಾಭಿಷೇಕವಾಗಬೇಕೆಂದು ಕೇಳಿಕೊಂಡ್ರುವೆನು.
<laughs> ಅಮ್ಮ, ಈ ಅಲ್ಪವಾದ ವಿಚಾರಕ್ಕೆ ತಂದೆಯವರು ಇಷ್ಟೊಂದು ವ್ಯಥೆಪಡಬೇಕೆ? ಭರತನಾರು ನಾನಾರು, ನಮ್ಮಿಬ್ಬರಲ್ಲಿ ಯಾರಾಳಿದರೆ ನಮ್ಮ ಈ ರಾಜ್ಯವನ್ನು? ಮುನ್ನ ಶತಕೋಟಿ ರಾಯರಾಳಿದ ಈ ನೆಲವನ್ನ ನಮ್ಮ ಹಿಂದಿನವರಂತೆ ನಾವೂ ಸಹ ಒಂದು ದಿನ ಬಿಟ್ಟು ಹೋಗಲೇಬೇಕು. ಹಾಗಲಮ್ಮ, ನಿಮ್ಮಿಚ್ಛೆಯಂತೆ ಭರತನೇ ಪಟ್ಟಾಭಿಷಕ್ತನಾಗಲಿ. ಇನ್ನು ನಿಮ್ಮ ಎರಡನೇ ವರವಾವುದು ತಾಯಿ?
ಇನ್ನು ನನ್ನ ಎರಡನೇ ವರಕ್ಕೆ
ಕೈಕಾ, ಕೈಕಾ, ಹೇಳಬೇಡ ಕೈಕಾ, ಹೇಳಬೇಡ ಕೈಕಾ, ಬೇಡ
ಜನಕ, ಜನಕ, ಶಾಂತರಾಗಿ,
ಸಾಕು ಸುಮ್ಮನೇರಿ.
ಕೈಕಾ.
ನೀವು ಏನು ಹೇಳಿದ್ರು ನಾನು ಕೇಳತಕ್ಕವಳಲ್ಲ.
ಶಾಂತರಾಗಿ ಜನಕ.
ಅಯ್ಯೋ ರಾಮಚಂದ್ರ,
ಹೇಳಿ ತಾಯಿ, ಹಾ, ನಿಮ್ಮ ಎರಡನೇ ವರವಾವುದು?
ರಾಮಚಂದ್ರ, ಇನ್ನು ನನ್ನ ಎರಡನೇ ವರಕ್ಕೆ ನೀನು ನಾರು ಮಡಿಯನ್ನುಟ್ಟು ಜಠಾವಲ್ಕಲ ಧಾರಿಯಾಗಿ ಪುರಪ್ರವೇಶ ಮಾಡದಂತೆ 14 ವರ್ಷಗಳ ಕಾಲ ವನವಾಸಕ್ಕೆ ಹೋಗಬೇಕೆಂದು ಕೇಳಿಕೊಂಡಿರುವೆನು.
ಅಮ್ಮ, ಸಪ್ತಾಂಗದಿಂದೊಪ್ಪುವಿ ಸಾಮ್ರಾಜ್ಯ ಭಾರಮಂ ಧರಿಪುಧಂ ದಾಂಟಿಸಿದ ಮಾತೆ ನೀನು. ಅಮ್ಮ, ಅಮ್ಮ, ಸಪ್ತಾಂಗದಿಂದೊಪ್ಪುವಿ ಸಾಮ್ರಾಜ್ಯ ಭಾರಮಂ ಧರಿಪುದಂ ದಾಂಟಿಸಿದ ಮಾತೆ ನೀನು. ಭರತನಿಗೂ ಮಿಗಿಲಾದ, ಭರತನಿಗೂ ಮಿಗಿಲಾದ ಭವ್ಯ ಪ್ರೇಮವನೆನಗೆ ಭೇದವಿಲ್ಲದ ಬಗೆದ ಮಾತೆ ನೀನು. ಪಿತೃವಾಕ್ಯ ಪಾಲಿಸುವ, ಪಿತೃವಾಕ್ಯ ಪಾಲಿಸುವ ಪುತ್ರ ರಕ್ತರುಳೆನ್ನ ಅಮರ ಕೀರ್ತಿಯಂ ಕೊಡಿಸಿದ ಮಾತೆ ನೀನು. ವನವಾಸ ನೆಪದಿಂದ ವನವಾಸ ನೆಪದಿಂದ ಮುನಿ ಜನರ ಸೇವಿಸುವ ಘನ ಪದವ ಎನಗಿಟ್ಟ ಮಾತೆ ನೀನು. ಹೆಚ್ಚೇನು ನೀ ಎನಗೆ ಪ್ರತ್ಯಕ್ಷ ಮಾತೆ, ಹೆಚ್ಚೇನು ನೀ ಎನಗೆ ಪ್ರತ್ಯಕ್ಷ ಮಾತೆ, ಪೆಚ್ಚಿನ ಆಶೀರ್ವಾದವಿನ್ನುಂಟೆ ಪೂತೆ, ನಿಶ್ಚಯದಿ ವನವಾಸ ಕೊಪ್ಪಿದೆನು ಸುನೀತೆ, ನಿಶ್ಚಯದಿ ವನವಾಸ ಕೊಪ್ಪಿದೆನು ಸುನೀತೆ, ಎಚ್ಚರಿಸು ಪಿತನನ್ನ ನಮಿಸುವೆನು ಮಾತೇ. ಅಮ್ಮ ಅಮ್ಮ ಅಮ್ಮ, ನನ್ನ ಮೇಲೆ ನಿಮಗೆ ಅದೆಷ್ಟೊಂದು ಪ್ರೀತಿ ವಾತ್ಸಲ್ಯವೇ ತಾಯಿ. ಈ ಕೋಸಲ ರಾಜ್ಯಭಾರವನ್ನು ನಾನು ನಿರ್ವಹಿಸಲು ಅಶಕ್ತನು ಎಂತಲು ಭರತನೇ ಇದಕ್ಕೆ ಯೋಗ್ಯನೆಂದು ತಿಳಿದು ನನಗೆ ಅನೇಕ ಮುನಿಜನರ ಪಾದ ಸೇವೆ ಮಾಡುವ ಅವಕಾಶವನ್ನು ಕಲ್ಪಿಸಿಕೊಟ್ಟು ಬಹಳ ಉಪಕಾರ ಮಾಡಿದೆ ತಾಯಿ. ಅಮ್ಮ, ಈ ಅಯೋಧ್ಯ ಪುರಜನರು ಹೇಳುತ್ತಿದ್ದರು, ದೇವಿ ಕೈಕಾ ಮಾತೆಯವರಿಗೆ ತನ್ನ ಮಗ ಭರತನಿಗಿಂತಲೂ ಶ್ರೀರಾಮಚಂದ್ರನ ಮೇಲೆ ಅತಿಶಯವಾದ ಪ್ರೀತಿ ವಾತ್ಸಲ್ಯವೆಂದು. ಆ ಮಾತು ಇಂದಿಗೆ ಸ್ಥಿರಪಟ್ಟಿತು ತಾಯಿ. ಹಾಗಲಮ್ಮ, ನಿಮ್ಮಿಚ್ಛೆಯಂತೆ ನಾನು ಈ ದಿನವೇ ವನವಾಸಕ್ಕೆ ಹೊರಡುವೆನು. ಈ ವಿಚಾರವನ್ನು ಮಾತೆಯವರಿಗೂ ಜಾನಕಿಗೂ ತಿಳಿಸಿ ಬರುವೆನು. ಇನ್ನು ಮುಂದೆ ಜನಕನ ಯೋಗಕ್ಷೇಮವು ನಿಮ್ಮನ್ನೇ ಹೊಂದಿರುವುದು ತಾಯಿ.
ಹಾಗೆ ಆಗಲಿ.
ರಾಮ, ರಾಮಚಂದ್ರ,
ಜನಕ, ನೀವು ಕೊಟ್ಟಿರುವ ಭಾಷೆಯನ್ನು ನಾನು ನಡೆಸಿಕೊಡುತ್ತಿರುವಾಗ ನೀವು ಈ ರೀತಿ ಮರುಗುತ್ತಿರಲು ಕಾರಣವೇಕೆ?
ರಾಮಚಂದ್ರ,
ಸಮಾಧಾನ ಮಾಡಿಕೊಳ್ಳಿ.
ರಾಮಚಂದ್ರ, ಏನು ಸಾವಕಾಶವೇಕೆ?
ರಾಮಚಂದ್ರ,
ಜಾಗೃತಿಯಾಗಿ ವನವಾಸಕ್ಕೆ ಹೊರಡಲು ಸಿದ್ಧನಾಗು.
ರಾಮಚಂದ್ರ.